ಜೀವನವೆಂಬುದು ಎಷ್ಟು ಕಠಿಣವು, ಜೀವನ ಎಂಬುದು ಎಷ್ಟು ಕಠಿಣವು, ಗುಲಾಬಿ ಥರ, ಗುಲಾಬಿ ಥರ. ಹ್ಯಾಗೆ ಒಂದು ಮುಳ್ಳೊಳಗೆ ಇರ್ತಕ್ಕಂಥ ಕೆಂಪು ಗುಲಾಬಿ ನಕ್ಕೊಂತಿರ್ತದ, ಮುಳ್ಳು ಅದು ಸುತ್ತ ಮುಳ್ಳದವ, ನಕ್ಕೊಂತಿರ್ತದ. ನಾ ಯಾಕೆ ಈ ಉಪಮೆ ಕೊಡ್ತೀನಪ್ಪ ಅಂದ್ರೆ, ಆಶ್ರಮಕ್ಕೆ ಎಷ್ಟು ಜನ ಬರ್ತಾರಲ್ಲ, ಕಾರ್ನ್ಯಾಗ ಬರ್ತಾರ, ದೊಡ್ಡ ದೊಡ್ಡ ಕಾರ್ನ್ಯಾಗ, ಇನೋವಾ ಕಾರು ಅಂತ ತೊಗೊಂಡು ಬರ್ತಾರಲ್ಲ, ಬಂದು ನಾನು ಇವ್ರು ಚಲೋ ಇರ್ಬೇಕು, ಸಾವುಕಾರ ಇರ್ಬೇಕು, ಶ್ರೀಮಂತ ಇರ್ಬೇಕು ಅಂತ ನಾ ತಿಳ್ಕೊಂಡಿರ್ತೀನಿ. ಯಪ್ಪ, ಹೆಂಗಿದೆ ಬದುಕು ಅಂದ್ರೆ, ಅವ್ರಿಗೆ ಗುರುಗಳ ಪೆಟ್ರೋಲ್ ಹಾಕ್ಸಾಕ ರೊಕ್ಕಿದ್ದಿಲ್ಲ ನೋಡ್ರಿ ಇದಕ್ಕೆ ಅಂತಾರ. ಮುಂದೆ ಬಂದು ನಿಮಗೆ ದಕ್ಷಿಣ ಒಂದು 101 ರೂಪಾಯಿ ದಕ್ಷಿಣ ಇಡ್ರಿ ಅಂತ ನಾ ಅಂದ್ರೆ, ಬರೀ ಚಿಲ್ಲರ್ದವ್ರಿ ಅಂತಿಕೊಂಡು 51 ಇಡ್ತಾರ. ಅವಾಗ ಅನ್ಸುತ್ತ ಇವ್ರದ್ದು ಗುಲಾಬಿ ಬದುಕೆ ಅಂದ್ಕೊಂಡು. ಭಯಂಕರ ಸಾಲದವರು ಎಂತ ಬರ್ತಾರ, 5-6 ಕೋಟಿ ಸಾಲದವ ಅಂತ ಬರ್ತಾರ. ಆಸ್ತಿ ಸಿಕ್ಕಾಪಟ್ಟೆ ಅದ, 80 ಎಕರೆ ಹೊಲ, 3 ಪೆಟ್ರೋಲ್ ಬಂಕು, ಎಲ್ಲ ಹೇಳ್ತಾರ ಹೇಳ್ತಾರ. ಆದ್ರೆ ದುಃಖ, ಆದ್ರೆ ಟೆನ್ಷನ್ನು, ಸಿಕ್ಕಾಪಟ್ಟೆ ಸಾಲದ ಅಂತ ಬರ್ತಾರ. 5-6 ಕೋಟಿ ಸಾಲದಂತಾರ್ರಿ. ನಾ ಅಂತೀನಿ, ಯಪ್ಪ, ನನಗೆ ಎಷ್ಟೇ ಇದಿದ್ರು ಕೂಡ ಇವ್ರ ಮುಂದೆ ನಾನು ಚಲೋಣ ಅಂತ ತಿಳ್ಕೊಂತೀನಿ ನಾನು. ಅವಾಗ ಅನ್ಸುತ್ತೆ, ಹಿಂಗೆ ಭಾಳ ಮಂದಿ ಹಿಂಗೆ ಹೇಳ್ತಾರೆ, ಸಾಲದ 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 ಶೂಲದೊಳಗೆ ಸಿಕ್ಕೊಂಡು ಒದ್ದಾಡ್ತಾರ. ಏನೋ ಮಾಡಕ್ಕೆ ಹೊಕ್ಕರೆ ಏನೋ ಆಗ್ತದೆ, ಏನೋ ಮಾಡಕ್ಕೆ ಹೊಕ್ಕರೆ ಏನೋ ಆಗ್ತದೆ. ಎಸ್ಪೆಷಲಿ ಕಾಂಟ್ರಾಕ್ಟರ್ಸ್, ಕ್ಲಾಸ್ 1 ಇರಲಿ, ಕ್ಲಾಸ್ 2 ಇರಲಿ, ಕ್ಲಾಸ್ 3 ಇರಲಿ, ಸರ್ಕಾರದ ಕೆಲಸ ಮಾಡಿಕೊಟ್ಟು ದುಡ್ಡು ಹಾಕಿ, ಕೆಲ ಸರ್ಕಾರಗಳು ಬದಲಾಗ್ತಾ ಇರ್ತಾವ, ಹೌದಾ? ಇವ್ರು ಒದ್ದಾಡ್ತಾ ಇರ್ತಾರೆ. ಲಘುನ ಸ್ಯಾಂಕ್ಷನ್ ಆಗಿದ್ದಕ್ಕೆ ಎಷ್ಟು ಮಂದಿ ಬರ್ತಾರೆ ಅಂತ ಅನ್ಕೊಂಡಿದ್ರು. ಸಾಲ ತಂದಿದ್ದೆ, ಮುಡ್ಸಾಕಾಗವಲ್ದು, ರೊಕ್ಕ ಸ್ಯಾಂಕ್ಷನ್ ಆಗವಲ್ದು, ಒಂದ ಎರಡ ಸಾಕು ಪೀಠಿಗೆ. ಈ ಥರ ಗೋಜಲು ನೀವು ಪಟ್ಟಿದ್ದೀರಿ, ನಿಮ್ಮ ಸುತ್ತಮುತ್ತಲು ಪಡೋದನ್ನು ನೋಡ್ತಾ ಇದ್ದೀರಿ, ಹೌದಾ? ಅದಕ್ಕೆ ನನಗೆ ನನಗೊಂದಿಷ್ಟು ನನ್ನ ಗುರುಗಳು ಟೆಕ್ನಿಕನ್ನು ಹೇಳಿದ್ದಾರೆ. ರೊಕ್ಕ ಹೆಚ್ಚು ಬರಕ, ಸಾಲ ಮುಟ್ಸಾಕ. ಕೆಲವು ಮಂದಿ ಹಿಂಗಾಗಿ ಎಲ್ಲರೂ ಓಡಿ ಹೋಗ್ಬಿಡ್ತಾರ, ಉರ್ಲಾಕೊಂತಾರ, ಏನೋ ಆಗ್ತಾವ. ಸಾಲ ಮುಟ್ಸ ಆಗದೆ ಇದ್ದದಕ್ಕೆ ಮರ್ಯಾದೆ ಅಂಜಿ ಕೆಲವು ಮಂದಿ ಭಂಡ್ರು ಇರ್ತಾರೆ, ಕೊಡೋದಿಲ್ಲ, ಹೋಗಿ ಏನು ಮಾಡ್ತೀವಿ ನೋಡು ಅನ್ನೋ ಭಂಡ್ರು ಅದಾರ ನಮ್ಮ ಮುಂದೆ. ಅದಾರ ಅಂತ ಮಂದಿ ಭಾಳ ಅದಾರ. 90% ಮಂದಿ ಕೊಡೋದಿಲ್ಲ. ಏನು ಮಾಡ್ಕೊಂತಿ, ಕೊಟ್ಟು ಹೋಗಿ ಹೋಗು ಅನ್ನೋ ಮಂದಿ ಅದಾರ. ಇರಲಿ, ಈ ನಿಮಗೆ ಸಾಲ ಮಾಡಿ ಮರ್ಯಾದೆಗೆ ಅಂಜಿ ಅಂಜಂಜಿ ಅಂಜಂಜಿ ಬದುಕು ಮಾಡ್ತಿದ್ರಪ್ಪ ಅಂದ್ರೆ ಒಂದು 11 ಪ್ರಯೋಗದ ಇದಕ್ಕೆ. ಅದ್ರಾಗ ಒಂದೇ ಪ್ರಯೋಗ ಬಿಡ್ತಾ ಇದ್ದೀನಿ. ಏನಪ್ಪ, ಭಾಳ ಸರಳದ ರೀ, ಅತ್ಯಂತ ಸರಳಾತಿ ಸರಳ ಪ್ರಯೋಗ ನಾ ಹೇಳ್ತಾ ಇದ್ದೀನಿ. ಇವು ಹೋ ಪೋನೋ ಪೋನೋ, ಲಾಲ್ ಕಿತಾಬ್, ಅನೇಕ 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 ಗ್ರಂಥಗಳಲ್ಲಿ ಬಂದಿದ್ದವು ಈಗಾಗಲೇ. ಎಂದೋ ಒಮ್ಮೆ ಸುಮಾರು 50 ವರ್ಷಗಳ ಹಿಂದೆ ನಮ್ಮ ಗುರುಗಳು ಹೇಳಿದ್ದು ಎಲ್ಲ ಯೂಟ್ಯೂಬ್ನಾಗ ಬರಕತ್ಯಾವು. ಅವತ್ತೇ ಹೇಳಿದ್ದು. ಈಗ ಅವು ಹೈಲೈಟ್ ಆಗ್ಯಾವ ಇವತ್ತು. ಅದ್ರಾಗ ಒಂದು ಟೆಕ್ನಿಕ್ಕನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ಏನು, ಶನಿವಾರ ದಿನ ಶುಚಿರ್ಭೂತರಾಗಿ ಸ್ನಾನ ಮಾಡಿ ಶುಚಿರ್ಭೂತರಾಗಿ ಒಂದು ಪ್ಲಾಸ್ಟಿಕ್ ಡಬ್ಬೆ ಆಗಲಿ, ಸ್ಟೀಲ್ ಡಬ್ಬೆ ಆಗಲಿ, ಕಾಜಿನ ಡಬ್ಬೆ ಆಗಲಿ, ಕಾಜಿನ ಏನು ಪಾತ್ರೆ ಆಗಲಿ ತಗೋರಿ. ತಗೊಂಡು ಅದ್ರಾಗ ಹರಳುಪ್ಪನ್ನು ಹಾಕಿ, ಅರ್ಧ ಹಾಕಿದ್ರ ಮುಂದೆ ಭೋಜಪತ್ರ ಅಂತ ಇರ್ತದೆ. ಭೋಜಪತ್ರ, ಇದು ಭೋಜಪತ್ರ. ಇದು ಯಾವುದೇ ಗ್ರಂಥಿಗೆ ಭೋಜಪತ್ರ ಕೊಡ್ರಿ ಅದಪ್ಪ ಕೊಡ್ತಾರೆ. ಓಕೆ, ಭೋಜಪತ್ರ ತೊಂಬರ್ರಿ. ಇದು ಪ್ಲಾಸ್ಟಿಕ್ನೊಳಗೆ ಹಾಕಿದ್ದೀನಿ, ಕೆಡಬಾರ್ದು ಅಂತ ತಿಳ್ಕೊಂಡು ನೋಡಿ. ಓಕೆ, ಇದಕ್ಕೆ ಭೋಜಪತ್ರ ಅಂತಾರೆ. ಇಂಥದ್ದೊಂದು ಭೋಜಪತ್ರವನ್ನು ತೆಗೆದುಕೊಂಬನ್ನಿ. ಇಲ್ಲಿ ಮುಖ್ಯವಾಗಿ ಅಂದ್ರೆ ಈ ಭೋಜಪತ್ರದಲ್ಲಿ ನಿಮ್ಗೆ ಏನು ಬೇಕು ಬರಿಬೇಕು. ಬಟ್ ಎದರಿಂದ ಬರಿಬೇಕು ಅಂದ್ರೆ ಕಾಡಿಗೆ. ಇದು ಅತ್ಯಂತ ದೇಶೀ ಪದ್ಧತಿಯಿಂದ ತಯಾರಿಸಿದಂಥ ಕಾಡಿಗೆ ಇತ್ತಪ್ಪ ಅಂದ್ರೆ ಭಾಳ ಚಲೋ. ಕಾಡಿಗೆ ತಿಳ್ಕೊಬೇಕು. ಇಲ್ಕಂದ್ರೆ ಹೊರಗಡೆ ಕಾಜಲ್ ಅಂತ ತಿಳ್ಕೊಂಡು ಕಾಡಿಗೆ ಇವೆಲ್ಲ ಇರ್ತಾವಲ್ಲ, ಆ ಕಾಡಿಗೆ ತೊಂಬರ್ರಿ. ಈ ಭೋಜಪತ್ರ ಮೇಲೆ ಬರಿಬೇಕು. ಹೆಂಗೆ ಬರಿಬೇಕು? ಉತ್ತರಾಣಿ ಕಡ್ಡಿಲ್ಲರ ಬರೀರಿ ಅಥವಾ ದಾಳಿಂಬೆ ಕಡ್ಡಿಲ್ಲರ ಬರೀರಿ. ಚಂದಾಗಿ ಬರಿಬೇಕು, ಸ್ಪಷ್ಟವಾಗಿ ಬರಿಬೇಕು. ಏನು, ನನಗೆ 2 ಕೋಟಿ ಸಾಲ ತೀರಿದೆ, ದೇವರೇ ನಿನ್ನ ಕರುಣೆಯಿಂದ ಅದು ಹ್ಯಾಗೆ ಚಮತ್ಕಾರ ಆಗಿದೆ, ನನ್ನ ಸಾಲವೆಲ್ಲ ತೀರಿದೆ, ಇಷ್ಟೇ ಬರೀರಿ. ಬರೆದು ಕೆಳಗಡೆ ನಿಮ್ಮ ಹೆಸರು ಬರೀರಿ, ಡೇಟ್ ಆಫ್ ಬರ್ತ್ ಬರೀ, ಜನ್ಮ ದಿನಾಂಕವನ್ನು ಬರೀಬೇಕು. ನಿಮ್ಮ ಆಸೆ, ನಿಮ್ಮ ಸಂಕಲ್ಪ, ನಿಮ್ಮ ಕೋರಿಕೆ, ನಿಮ್ಮ ಅಭೀಪ್ಸೆ ಅಂತೀವಿ ನಾವು, ಅದನ್ನು ಮ್ಯಾಗ ಬರೀರಿ. ಕೆಳಗಡೆ ಹೆಸರು, ಅದರ ಕೆಳಗಡೆ ಜನ್ಮ ದಿನಾಂಕ ಬರೀರಿ. ಬರೆದ್ರೆ ಬರೆದು ಆ ಉಪ್ಪು ಹಾಕಿರಲ್ಲ, ಈ ಉಪ್ಪಿನೊಳಗೆ ನಟ್ಟು ನಡುವೆ ಇಡಬೇಕು, ಕೆಳಗೂ ಉಪ್ಪಿರಬೇಕು, ಅಥವಾ ಇದನ್ನ ಇಟ್ಟು ಮತ್ತೆ ಮ್ಯಾಗ ಉಪ್ಪು ಹಾಕ್ರಿ ಬೇಕಾರೆ. ಒಟ್ಟು ಉಪ್ಪಿನೊಳಗೆ ಭೋಜಪತ್ರ ಇಟ್ಟದ್ದು ಕಾಣಿಸ್ಬಾರ್ದು, ಮುಗೀತು. ಇಟ್ರ ಇದರ ಮೇಲೆ ಒಂದು ಶುದ್ಧ ಹಳದಿ ಹಳದಿ ಲಿಂಬೆಯನ್ನು ತಗೋಬೇಕು, ಹಸಿರಾಗಬಾರ್ದು, ಹಳದಿ ಲಿಂಬೆಹಣ್ಣು. ಮತ್ತು ಆರ್ಪಾರ್ ಆಗುವಂಥದ್ದು ಆ ಲಿಂಬೆ ಎಷ್ಟು ಇಷ್ಟು ದಪ್ಪದಲ್ಲ, ಈ ಕಡೆಯಿಂದ ಚುಚ್ಚಿದ್ರೆ ಆ ಕಡೆ ಆರ್ಪಾರ್ ಆಗ್ತಕ್ಕಂಥ ಒಂದು ಮೊಳೆ, ಕಬ್ಬಿಣದ ಮೊಳೆಯನ್ನು ತಗೋರಿ. ಪೂರ ಈ ಕಡೆಯಿಂದ ಒತ್ತಿರಿ, ಆ ಕಡೆ ಹೊರಗೆ ಹಾಯಬೇಕು. ಆ ಲಿಂಬೆ ಹಣ್ಣನ್ನು ಆ ಉಪ್ಪಿನ ಮ್ಯಾಗ ಇಡ್ರಿ. ಉಪ್ಪಿನ ಮ್ಯಾಗಿಟ್ಟು ಪೂರ ಟೈಟಾಗಿ ಅದನ್ನು ಪಾತ್ರೆಯ ಸ್ಟೀಲ್ ಡಬ್ಬಿಯಲ್ಲಿ ಆ ಡಬ್ಬಿಯನ್ನು ಚೆನ್ನಾಗಿ ಮುಚ್ಚಿರಿ. ಚೆನ್ನಾಗಿ ಮುಚ್ಚಿ ಏನು ಮಾಡಬೇಕಂದ್ರೆ, ಕೈಯಲ್ಲಿ ಹಿಡ್ಕೊಂಡು ಪರಮಾತ್ಮ ನೆನೆಸ್ಕೊಂಡು, ನಿಮ್ಮ ದೇವರನ್ನ ನೆನೆಸ್ಕೊಂಡು ಸಂಕಲ್ಪ ಮಾಡಿಕೊಂಡು ಹೇಳ್ರಿ, ಏನು ನನ್ನ ಸಾಲ ಇಷ್ಟಿದೆ, ನಿನ್ನ ದಯದಿಂದ ನನ್ನ ಸಾಲ ಚಮತ್ಕಾರಿಕವಾಗಿ ತೀರಿದೆ. ಅದ್ರಾಗ ಏನು ಬರ್ದಿರ್ತೀರಿ ಸ್ವಲ್ಪ ಹೈಲೈಟ್ ಮಾಡಿರಿ, ಸ್ವಲ್ಪ ಡಿಟೇಲ್ ಆಗಿ ದೇವರಿಗೆ ಅದು ಶಾರ್ಟ್ಕಟ್ ಹೇಳಿರಿ, ಈ ಡಿಟೇಲ್ ಏನು ಬರ್ದಿರಿ ಅನ್ನೋದು ಮ್ಯಾಗ ಹೆಂಗೆ ಏನಂತಾರೆ ರೆಫರೆನ್ಸ್ ಅಂತ ಬರೀದಿರ್ತಲ್ಲ ಅರ್ಜಿ ಕೊಡೋ ಮುಂದೆ, ದೇವ್ರಿಗೆ ನೀವು ಅರ್ಜಿ ಹಾಕಿರಿ, ಮ್ಯಾಗ ರೆಫರೆನ್ಸ್ ಸಾಲ, ನನ್ನ ಸಾಲ ತೀರುವ ಕುರಿತು, ನಾನು ಸಾಲದಿಂದ ಮುಕ್ತಿಯಾಗೋ ಕುರಿತು ಅಂತ ಹೇಳ್ತಿರಲ್ಲ, ಹಂಗೆ ಇಲ್ಲಿ ಬರೀ ಇದ್ರೊಳಗೆ ಭೋಜಪತ್ರದೊಳಗೆ ನನ್ನ ಸಾಲ ಮುಟ್ಟಿದೆ ಅಂತ ಇಷ್ಟ ಬರ್ದಿದ್ರಿ. ಈಗ ಪರಮಾತ್ಮನ ಮುಂದೆ ದೇವರ ಅದು ಕೈಯಾಗ ಇದನ್ನ ಹಿಡ್ಕೊಂಡು, ಪಾತ್ರೆ ಹಿಡ್ಕೊಂಡು ಪರಮಾತ್ಮನ ಮುಂದೆ ದೇವರ ನಾನು ಸಾಲದಿಂದ ಒದ್ದಾಡ್ತಾ ಇದ್ದೀನಿ, ಆದ್ರೆ ನೀನು ಮಹಾ ಕರುಣಾಶಾಲಿಯಾದ ತಂದೆ, ಕರುಣಾಶಾಲಿಯಾದ ನೀನು ನನ್ನ ಸಾಲವನ್ನು ಮುಟ್ಟಿಸುವಂತೆ ನನಗೆ ಶಕ್ತಿಯನ್ನು ಕೊಟ್ಟಿದ್ದಿ ಅಂತೂ ಭಕ್ತಿಯಿಂದ ಕೇಳ್ಕೋಬೇಕು, ಭಕ್ತಿಯಿಂದ ಕೇಳ್ಕೋಬೇಕು, ಹೇಳ್ಕೋಬೇಕು. ಹೇಳಿ ನಿಮ್ಮ ಸುತ್ತಲೂ ನಿಮ್ಮ ಎಡಕಿನಿಂದ ಹಿಂಗೆ 7 ಸುತ್ತು ಹಿಡಿದು ಹಾಕಿ, ಯಾರ್ಯಾರೂ ನೋಡಿರಬಾರ್ದು, ನಿಮ್ಮ ಮನೆಗೆ ಇಡ್ರಿ, ಬಟ್ ಯಾರ ಕೈಗೆ ಸಿಕ್ಕಬಾರ್ದು, ಅದನ್ನು ಯಾರು ನೋಡಬಾರ್ದು, ಅಂಥ ಜಾಗಿಯೊಳಗೆ ಇಟ್ಟು ತೆಗೆದಿಟ್ಟು 41 ದಿವಸ ಹಂಗೆ ಇಡ್ಬೇಕಲ್ಲಿ. ಯಾರು ಮುಟ್ಟೋಂಗಿಲ್ಲ, ತಟ್ಟೋಂಗಿಲ್ಲ, ನೀವು ಮುಟ್ಟಬೇಡ್ರಿ, ತೆಗೆದು ನೋಡಬೇಡ್ರಿ. 41 ದಿವಸ. ಮುಂದೆ 41 ದಿವಸ ಅಲ್ಲಿ ಇಟ್ರಿ, ಬಟ್ ದಿನ ಸಾಯಂಕಾಲ ಮಕ್ಕಳ ಮುಂದೆ ಆ ಡಬ್ಬಿ ನೆನೆಸ್ಕೋರಿ, ನನ್ನ ಸಾಲ ಮುಟ್ಟಿದೆ ಹೇಳ್ಕೋರಿ. ದೇವರ ನಿನ್ನ ಶಕ್ತಿ ಅಪಾರದ, ಚಮತ್ಕಾರ ಮಾಡಿದೀಯ ನೀನು ತಂದೆ, ಚಮತ್ಕಾರ ಮಾಡಿದೀಯಾ, ನನ್ನ ಸಾಲ ಮುಟ್ಟಿದೆ ತಂದೆ, ನೀ ಚಮತ್ಕಾರ ಆಗಿದೆ, ನಿನ್ನ ಕರುಣೆಯಿಂದ ನನ್ನ ಸಾಲ ಮುಟ್ಟಿದೆ. ನಾ ಹೇಳಿಲ್ಲ, ಅದೃಷ್ಟ ದೇವತಾ ಸ್ಯಾಂಕ್ಷನ್ ಅಂತ ಆಕೆ ಮಾಡಿ ನೋಡ್ರಿ. ರೊಕ್ಕಿಲ್ಲ, ರೂಪಾಯಿ ಇಲ್ಲ, ಒಂದು ಡಬ್ಬಿ, ಒಂದಿಷ್ಟು ಉಪ್ಪು, ಒಂದು 10 ರೂಪಾಯಿದ್ದು ಭೋಜಪತ್ರ, ಒಂದು 2 ರೂಪಾಯಿ ಲಿಂಬೆ ಹಣ್ಣು, 10 ಪೈಸಾದ ಮಳಿ ಇಟ್ಟರೆ ಏನು ಗಂಟು ಹೋಗ್ತದ? ಗಂಟು ಹೋಗುದಿಲ್ಲ, ಗಂಟು ಬರ್ತದ.
ಶತಸಿದ್ಧ ಇದು ಭಾಳ ಅತ್ಯಂತ ನಿಮಗೆ ನಂಬಲಿಕ್ಕೆ ಆಗೋದಿಲ್ಲ ರೀ. ಇನ್ನೇನು ಹೇಳಿ ಮಾಡಿ ನೋಡ್ರಿ. 11 ಇದ್ರೊಳಗೆ ಅತ್ಯಂತ ಸರಳವನ್ನು ಇದನ್ನು ಹೇಳ್ತಾ ಇದ್ದೀನಿ. ಮುಂದೂ ಕೂಡ ಮತ್ತೆ ನಾ ಹೇಳ್ತಾ ಹೋಗ್ತೀನಿ. ಸೊ 12 ದಿನ 41 ದಿವಸ ಇಟ್ರಿ, ಮುಂದೆ ನಾ ಹೇಳೋದು ಮರೆತ್ನಲ್ಲ. 41 ದಿವಸ ಇಟ್ರಿ, 42ನೇ ದಿನ, 42ನೇ ದಿನ ಮತ್ತು ಅದನ್ನು ಕೈಯಲ್ಲಿ ಹಿಡ್ಕೊಂಡು ಸಂಕಲ್ಪ ಮಾಡಿ ಮತ್ತೊಮ್ಮೆ ನಿಮ್ಮ ಸುತ್ತಲೂ 7 ಸುತ್ತು ಹಿಡಿದಾಕೊಂಡು ಹರಿವ ನೀರಿನೊಳಗೆ ಅದನ್ನು ಬಿಟ್ಟು ಬಂದ್ಬಿಡೋದು ಅಷ್ಟೇ. ಆದ್ರೆ ಅವ್ರು ಹೇಳ್ತಾರೆ ಪೂರ್ವ ದಿಕ್ಕಿಗೆ ಹರಿತಕ್ಕಂಥ ನೀರಿದ್ರೆ ಶ್ರೇಷ್ಠ ಅಂತಾರೆ. ನೋಡಿ ಅದನ್ನು ಹುಡುಕಾಡಿ, ಇಲ್ದಿದ್ರೆ ಒಟ್ಟು ಹರಿವ ನೀರಿನೊಳಗೆ ಅದನ್ನು ಸಂಕಲ್ಪ ಮಾಡ್ಕೊಂಡು ಬಿಟ್ಬಿಡಿ, ಬಿಟ್ಟು ವಾಪಸ್ ಬನ್ನಿ. ಒಂದೇ ಸಲ ಮಾಡಿ ಸಾಕು, ಚಮತ್ಕಾರ ಆಗ್ತದೆ. ಮಾಡಿ ನೋಡಿ, ಅನುಭವಿಸಿದ ಮೇಲೆ ನನಗೆ ಹೇಳಿ ಇಷ್ಟೇ. ಆದ್ರೆ ನಿಮಗೆ ನಂಬಿಕೆ ಬರೋದಿಲ್ಲ, ವಿಶ್ವಾಸ ಬರೋದಿಲ್ಲ, ಮತ್ತು ಮಾಡಲಿಕ್ಕೂ ಬೇಸರ. ಈಗಾಗಲೇ ಅನ್ನಕ್ಕೆ ಶುರು ಮಾಡ್ತೀರಿ ನೀವು. 41 ದಿವಸದಾಗ ಒಂದು 4 ದಿವಸ ಲಗ್ನಕ್ಕೆ ಹೋಗ್ಬೇಕಾಯ್ತು, ತಪ್ಪಿದ್ರೆ ಶುರು ಮಾಡಿದ್ರಿ ನೀವು. ಈಗ ನೋಡ್ರಿ, ನಾ ಬೆಂಗಳೂರಿಗೆ ಬರ್ತಾ ಇದ್ದೀನಿ, ಅದಕ್ಕೆ ನಾನೇ ಬರ್ತಾ ಇದ್ದೀನಿ, ಬರ್ರಿ ಅಂತಕೊಂಡು ಅವ್ರು ಹೇಳಿದ್ರಪ್ಪ ಅಂತಂದ್ರೆ ನೆಕ್ಸ್ಟ್ ಯಾವಾಗ ಬರ್ತೀರಿ ಅಂತ ಕೇಳ್ತಾರೆ ಕೆಲವು ಮಂದಿ ಕಮೆಂಟ್ನಾಗ. ಇಂಥ ಮಂದಿ ಅದಾರ, ಏನು ಹೇಳಿ ನಾನು? ನಿಮಗೆ ನಿಮ್ಮ ನೋವನ್ನು, ನಿಮ್ಮ ಸಮಸ್ಯೆಯನ್ನು ಪರಿಹರಿಸ್ಕೊಳ್ತಕ್ಕಂಥ ಇದನ್ನೇ ಇಲ್ಲ, ಜಿಗುಟುತನನೇ ಇಲ್ಲ, ಅಷ್ಟು ತೀವ್ರ ಆಕಾಂಕ್ಷೆನೇ ಇಲ್ಲ. ಸುಮ್ಮನೆ ಉಡಾಫೆ ಕೇಳಬೇಕಂತ ಕೇಳೋದು, ನಮ್ಮ ಯೂಟ್ಯೂಬನ್ನು ನೋಡಬೇಕಂತ ನೋಡೋದು, ಮತ್ತು ಹುಚ್ಚುತ್ತಾರೆ ಪ್ರಶ್ನೆ ಹಾಕೋದು, ಇದನ್ನು ಎಂತ ಮಾಡಬೇಕು, ಇದನ್ನು ಮ್ಯಾಗ ಇದು ಕಮೆಂಟ್ ಬಾಕ್ಸ್ನಾಗ ಹಾಕಬೇಕಾಗಿತ್ತು, ಇದು ಸ್ಕ್ರೀನ್ ಮ್ಯಾಗ ಇದನ್ನು ಮಂತ್ರ ಹಾಕಬೇಕಾಗಿತ್ತು. ಸುಮ್ಮನೆ ಅದನ್ನೇ ಹಾಕಿದ್ರೆ ಮಾಡೋರು ನೀವು. ನನಗೆ ಗೊತ್ತದ ನಿಮ್ಮ ದೌರ್ಬಲ್ಯಗಳು. ನಿಮ್ಮ ನಿಜವಾದ ಮಾಡಬೇಕು ಅನ್ನೋ ಕಳಕಳಿ ಇದ್ರೆ, ನಿಜವಾದ ಸಾಲ ಮುಕ್ತಿಸಲೇಬೇಕು, ಮುಕ್ತರಾಗಬೇಕು ಸಾಲದಿಂದ ಅಂತಂದ್ರೆ ಯಾಕೆ ಮಾಡಬೇಕು, ಮಾಡಬಾರ್ದ್ರಿ? ಏನದ ಮಾಡಲಿಕ್ಕೆ? ಬಟ್ ಕಟು ಇಚ್ಛೆ ಇರಬೇಕು, ನಂಬಿಕೆ ಇರಬೇಕು, ಪೂರ್ಣ ಅಸೀಮ ವಿಶ್ವಾಸ ಇರಬೇಕು. That manifest ಆಗ್ತದೆ. ಮಾಡಿ ನೋಡ್ತೀರಾ? ಶ್ರೀ ಗುರುದೇವ್.